ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಪಿತಾ ಹಟ್ಪರ್. ನಾನು ಪಿ ಸಿ ಜಾಬಿನ್ ಕಾಲೇಜಿಂದ ಬಂದಿದ್ದೀನಿ. ಆ, ಇವತ್ತು ನಾವು ಒಂದು ಬ ಬಸವ ಸಂಸ್ಕೃತಿ ಅಭಿಯಾನದಿಂದ ಅದಲ್ಲಿ ಭಾಗವಹಿಸ್ತಿದ್ವಿ. ಇಲ್ಲಿ ಬಹಳ ಜನ ಎಲ್ಲ ಕಾಲೇಜಿಂದನೂ ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದರು. ಎಲ್ಲ ಮಠದಿಂದನೂ ಎಲ್ಲ ಸ್ವಾಮೀಜಿಗಳು ಬಂದಿದ್ದರು. ತುಂಬ ಚೆನ್ನಾಗಿ ಆಯಿತು. ನಮ್ಮ ನಮ್ಮಲ್ಲಿದ್ದಂಥ ಎಷ್ಟೋ ಪ್ರಶ್ನೆಗಳನ್ನು ನಾವು ಅವ್ರ ಮುಂದಿಟ್ವಿ, ಅವರು ಕೂಡ ಅದಕ್ಕೆ ಉತ್ತರಿಸಿದರು. ಈ ಒಂದು ಈ ಇಂಥ ಒಂದು ಕಾರ್ಯಕ್ರಮಗಳು ಬಹುತೇಕ ಎಲ್ಲ ಕಡೆನೂ ಆಗ್ಬೇಕು. ಯಾಕಂದರೆ ಈಗ ಕಲಿತಾ ಇರೋರಂದರೆ ಅದು ಯುವಕರು. ನಾವು ಕಲ್ತಿ ನಾವೇನು ಕಲಿತೇವಲ್ಲ, ನಾವು ಅದನ್ನು ಮುಂದೆ ಅಳವಡಿಸ್ಕೋತೀವಿ. ಹೀಗಾಗಿ ಈಗ ಕಲ್ತವ್ರಿಗೆ ಅಂದರೆ ದೊಡ್ಡವ್ರಿಗೆಲ್ಲ ಹೇಳೋಕ್ಕಾಗೋದಿಲ್ಲ. ನಮ್ಮಂಥ ಯುವಕರಿಗೆ ಇಂಥದ್ದು ಒಂದು ಬಸವಣ್ಣನವ್ರು ಏನು ಹೇಳಿದ್ದಾರೆ ಅವ್ರ ವಚನದಲ್ಲಿ, ನಿಜವಾದ ಮನುಷ್ಯ ಹೆಂಗಿರ್ಬೇಕು, ಒಂದು ಸಮಾಜ ಹೆಂಗಿರ್ಬೇಕಂತ ಹೇಳಿದ್ದಾರೆ. ಅದನ್ನು ನಮ್ಮ ಮುಂದೆ ಇಟ್ಟರೆ ನಾವು ಅದನ್ನು ಕಲ್ಕೋತೇವಿ. ಅದರಿಂದ ಇನ್ನೂ ಒಂದು ಏನು ಈ ಸಮಾಜ ಇನ್ನೂ ಅಭಿವೃದ್ಧಿ ಆಗ್ತೈತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕಾರ್ಯಕ್ರಮ ತುಂಬ ಇಷ್ಟ ಆಯ್ತು ನಮಗೆಲ್ಲ. ಇಂಥ ಕಾರ್ಯಕ್ರಮಗಳ ನಿಜವಾಗ್ಲೂ ಇನ್ನೂ ಆಗಬೇಕು, ಎಲ್ಲ ಬಹುತೇಕ ಕರ್ನಾಟಕದಲ್ಲಿ ಎಲ್ಲೆಡೆ ಆಗಬೇಕು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.